Hi, welcome uh, welcome back to my YouTube channel, welcome back to another video. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನು ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. I hope ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Try is the best. So ಹಾಗಾಗಿ ನಾನು ವೀಡಿಯೋನ ಕಂಟಿನ್ಯೂಯಸ್ ಆಗಿ ನಾನು ವ್ಲಾಗ್ ಮಾಡಿ ಶೇರ್ ಮಾಡ್ತಾನೇ ಇದ್ದೀನಿ. I hope ಯಾರಿಗೆ ಇಷ್ಟ ಆಗುತ್ತೆ, ಯಾರಿಗೆ ಇಷ್ಟ ಆಗಲ್ಲ ಗೊತ್ತಾ ಗೊತ್ತಿಲ್ಲ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇವತ್ತು ಮಾರ್ನಿಂಗ್ ಬೇಗ ಎದ್ಬಿಟ್ಟು ಇವತ್ತಿನ ವೀಡಿಯೋ ಬಂದುಬಿಟ್ಟು ಗಣೇಶ ಚತುರ್ಥಿಯ ವ್ಲಾಗ್ ಮಾಡಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. Happy Ganesha Chaturthi everyone. Morning ಬೇಗ ಬೇಗ ಅಂತೂ ಎದ್ದೇಳಿಲ್ಲ, ಏಯ್ಟ್ ಅಂತ ಏಯ್ಟೇ ಆಗೋಯ್ತು ನಾನು ಮಾರ್ನಿಂಗ್ ಬೇಗ ಎದ್ದೇಳೋ ಅಷ್ಟೊತ್ತಿಗೆ. ಎದ್ಬಿಟ್ಟು ನಂದು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ನಂತರ ನಾನಿಲ್ಲಿ ಟಿಫನ್ನ ರೆಡಿ ಮಾಡ್ತಾ ಇದ್ದೀನಿ.
ತುರಕ್ಕ.
ಕ್ಲೀನಿಂಗ್ ಮುಗಿಸ್ಕೊಂಡು ನಂತರ ನಾನಿಲ್ಲಿ ಟಿಫನ್ಗೆ ರೆಡಿ ಮಾಡೋಕೆ ಬಂದೆ. ನಾನಿಲ್ಲಿ ಸಿಂಪಲಾಗಿ ಮೆಂತೆ ಭಾತನ್ನ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಇವತ್ತು ಕೆಲಸ ಜಾಸ್ತಿ ಕೊಟ್ಟಿದ್ದೆ, ಅವ್ರು ಹೇಳ್ತಾಯಿದ್ರು ಎಷ್ಟು ಕೆಲಸ ಮಾಡಿಸ್ತಿದ್ಯಾ ಅಂತ. ಮತ್ತು ನಂತರ ಇನ್ನೇನು ಎಲ್ಲ ಮೆಂತ್ಯ ಸೊಪ್ಪನ್ನ ನಾನು ಕ್ಲೀನ್ ಮಾಡಿದ್ದೆ, ಬಟ್ ಯಾಕೋ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು. ಅದನ್ನೆಲ್ಲ ನೀಟಾಗಿ ಒಂದು ಸತಿ ತೆಗೆದ್ಬಿಟ್ಟು ಅದನ್ನು ಮೆಂತ್ಯ ಸೊಪ್ಪನ್ನ ನಾವು ಕ್ಲೀನ್ ಮಾಡ್ಕೊಳೋ ಅಷ್ಟೊತ್ತಿಗೆ ಆಗೋಗ್ಬಿಡುತ್ತೆ. ಅದೇ ಒಂದು ಟೆನ್ ಮಿನಿಟ್ಸ್ ಆಗೇ ಹೋಯಿತು. ನಾನಿಲ್ಲಿ ಸಿಂಪಲಾಗಿ ಯಾವ ರೀತಿ ನಾನು ಮಾಡ್ತೀನಿ ಅಂದರೆ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ, ನಾನಿಲ್ಲಿ ಬಂದುಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡಿಬಿಟ್ಟು ಪೇಸ್ಟ್ ಮಾಡಿ ಇಲ್ಲಿ ಫ್ರೈಗೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕಡಲೆಬೇಳೆ. ನಾನು ನಾನೇನೆಂದರೆ ಬಟಾಣಿ ಕಾಳು ನಾನು ಆ್ಯಕ್ಚುಲಿ ನೈಟ್ ನೆನೆ ಹಾಕ್ತಿದ್ದೆ, ಬಟ್ ನಾನು ಮರೆತು ಬಿಟ್ಟಿದ್ದೆ. ಹಸಿ ಬಟಾಣಿನೂ ಇರಲಿಲ್ಲ. ಸೊ ಹಾಗಾಗಿ ಏನಾದರೂ ಬಟಾಣಿ ಇಲ್ಲ ಅಂದರೆ ಈ ಥರ ಕಡಲೆಬೇಳೆ ಹಾಕ್ಬಿಟ್ಟು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ಇನ್ನೇನು ಫ್ರೈಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಹಾಕ್ಬಿಟ್ಟು ಅದನ್ನು ಬಂದುಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಮಾಡ್ಕೊಳೋದ್ರಿಂದ ನಮಗೆ ಸ್ವಲ್ಪ ಕಹಿ ಅನ್ನೋದು ಇರೋದಿಲ್ಲ. ಸೊ ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇಲ್ಲಿ ಮೆಂತ್ಯ ಭಾತ್ ರೆಡಿ ಆಗೋಯ್ತು. ನಾನು ಆ್ಯಕ್ಚುಲಿ ತಿಂದಿದ್ದು ಮಾತ್ರ ಲೇಟ್ ಆಗೋಯ್ತು. ನನಗೇನಾದರೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸ ಆಮೇಲೆ ತಿನ್ನೋಣ ಅನ್ನೋ ಅಷ್ಟೊತ್ತಿಗೆ ಒನ್ ಓ ಕ್ಲಾಕೆ ಆಗೋಯ್ತು. ಪೂಜೆ ಎಲ್ಲ ಮುಗಿಸ್ಕೊಳೋ ಅಷ್ಟೊತ್ತಿಗೆ ಕ್ಲೀನಿಂಗ್ ಎಲ್ಲ ಎಸ್ಟರ್ಡೇ ಎಲ್ಲ ಕ್ಲೀನ್ ಮಾಡಿದರು, ಬಟ್ ಏನಕ್ಕೆ ಲೇಟ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಇನ್ನು ನಮ್ಮ ಮನೆಯವ್ರ ತಂಗಿ ಬಂದಿದ್ರಲ್ಲ, ಅವರು ಅವರು ಹೊರಟಿದ್ರು. ಅವರಿಗೆಲ್ಲ ಮತ್ತೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಕಳಿಸಿ ನಂತರ ನನ್ನ ಕೆಲಸನ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ನನ್ನ ಮಗ ಅವನು ಅವನ್ನ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಗಣೇಶ ಹತ್ರ ಹೋಗ್ತೀನಿ ಅಂತ ಅವನು ಸೈಕಲ್ ತಗೊಂಡು ಹೊರಟ. ಅವನು ಏನಂದರೆ ಇವತ್ತು ಮೊದಲೇ ಕೇಳುವಾಗ ಗಣೇಶ ಇಟ್ಟಿದ್ದಾರೆ, ನಮ್ಮ ಮನೆಯ ಪಕ್ಕದಲ್ಲೆಲ್ಲ ಇಟ್ಟಿದ್ರು ಗಣೇಶ. ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ ಆಟ ಆಡಿಕೊಂಡು ಅಂತ ಸೈಕಲ್ ತಗೊಂಡು ಹೊರಟ. ಅವನು ಕಳಿಸಿ ನಂತರ ನಾನು.
ಟಿಫನ್ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆದೆ. ಇನ್ನೇನು ನಮ್ಮ ಮನೇಲಿ ನಾವು ಯಾವ ರೀತಿ ಸಿಂಪಲಾಗಿ ಆಚರಿಸ್ತೀವಿ ಅಂತ ನಾನು ತೋರಿಸ್ತೀನಿ. ನಾವು ಗಣೇಶನೆಲ್ಲ ಏನು ಇಡೋದಿಲ್ಲ, ನಾವು ಸಿಂಪಲಾಗೆ ಮಾಡ್ಕೊತೀನಿ ಗಣೇಶ. ನಾನಿವತ್ತು ಬಂದುಬಿಟ್ಟು ಅರಿಶಿಣದಲ್ಲಿ Ganesha ಮಾಡಿದ್ದೀನಿ.
Happy Ganesha Chaturthi.
ನಾನು ಯಾವ ರೀತಿ ಮಾಡಿಕೊಂಡೆ ಅಂತ ನಿಮಗೂ ತೋರಿಸ್ತೀನಿ ನೋಡಿ. ನಂತರ ಇನ್ನೇನು ಎಸ್ಟರ್ಡೇ ಎಲ್ಲ ಪೂಜೆ ಮಾಡಿದ್ದೆಲ್ಲ ಒಂದು ಸತಿ ಎಲ್ಲ ತೆಗೆದ್ಬಿಟ್ಟು ಪೂಜೆ ಸಾಮಾನೆಲ್ಲ ಜಾಸ್ತಿ ಏನು ತೊಳೆಯೋದಕ್ಕೆ ಹೋಗಲಿಲ್ಲ. ನೆನ್ನೆ ಎಲ್ಲ ತೊಳೆದಿದ್ನಲ್ಲ, ದೀಪಗಳು ಮಾತ್ರ ತೊಳ್ಕೊಂಡೆ ಅಷ್ಟೇ. ನಾನು ನಾನು ವೀಕ್ಲಿ ವೈಸೇ ತೊಳೆಯೋದು. ಇನ್ನೇನು ಆಚೆ ಕಡೆ ಎಲ್ಲ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೆ ಸಿಂಪಲ್ಲಾಗಿ. ನಾನಿಲ್ಲಿ ದೇವ್ರ ಸಾಂಗ್ನ ಹಾಕ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೆ. ಒಳಗಡೆನೂ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಬಿಟ್ಕೊಂಡೆ. ನಾ ಇಲ್ಲಿ ಏನಂದರೆ ಶ್ರೇಷ್ಠ ಗಣೇಶನಿಗೆ ಗರಿಕೆ ಅಲ್ವಾ, ಗರಿಕೆನ ಕಿತ್ಕೊಂಡು ಬಂದು ನಾನಿಲ್ಲಿ ವಿಘ್ನೇಶ್ವರನ ರೆಡಿ ಮಾಡಿಬಿಟ್ಟು ಗಣೇ ವಿಘ್ನೇಶ್ವರದ ಮೇಲೆ ಗರಿಕೆ ಇಟ್ಬಿಟ್ಟು ಮಾಡ್ತೀನಲ್ಲ ಅಂದ್ಕೊಂಡೆ. ಬಟ್ ಈ ನಾನು ಅರಿಶಿಣದಲ್ಲೂ ನೋಡೋಣ ಗಣೇಶನ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಟ್ಟು ಗಣೇಶ ಮಾತ್ರ ಎಷ್ಟು ಚೆನ್ನಾಗಿ ಬಂದಂದರೆ ನನಗೆ ಮಾತ್ರ ಇಷ್ಟ ಆಯಿತು. ಅದು ಏನಂದರೆ ಅರಿಶಿಣದಲ್ಲಿ ಬಟ್ ಅದು ಬಿದ್ದು ಬಿದ್ದು ಹೋಗುತ್ತೆ, ಒಂಥರ ಕಟ್ ಕಟ್ ಆಗ್ತಾ ಇರುತ್ತೆ. ನಾವು ಮಾಡೋದ್ರ ಮೇಲೆ ಡಿಪೆಂಡು. ನನಗೆ ಸ್ವಲ್ಪ ನೀರಾದರೆ ಒಂಥರ ನೀರಾಗಿಬಿಡ್ತಿತ್ತು, ಬಟ್ಟು ಗಣೇಶ ಮಾತ್ರ ತುಂಬ ಚೆನ್ನಾಗೇ ಬಂತು. ನಾನಿಲ್ಲಿ ನ್ಯೂ ಅರ್ಶಿಣದ ಪ್ಯಾಕೆಟು ರೆಡಿ ತಗೊಂಡು ಬಂದಿದ್ದೆ, ಅದರಲ್ಲೇ ನಾನು ಮಾಡ್ದೆ. ರೆಡಿ ಯೂಸ್ ಮಾಡಿರೋದೆಲ್ಲ ನಾನು ಮಾಡ್ಕೊತಾ ಇಲ್ಲ. ನ್ಯೂ ಆಗಿ ತೊಗೊಂಬಂದು ಗಣೇಶನ್ನ ರೆಡಿ ಮಾಡ್ತಾಯಿದ್ದೀನಿ. ಗರಿಕೆನೂ ರೆಡಿ ಆಯಿತು ನೋಡಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೋಗಿ ಒಂದು ಸತಿ ನೋಡ್ಕೊಂಡು ಬಂದು ಗಣೇಶನ್ನ.
ಇದನ್ನು ಕೇಳಿದ್ದಕ್ಕೆ ಮೆಣಸು ಕನಕಾಂಬರ.
ಪೂಜೆ ಎಲ್ಲ ಆಗೋಯ್ತು. ಆ ವಿಘ್ನ ವಿನಾಯಕ ಎಲ್ರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ಬೇಡ್ಕೊಂಡೆ. ನಂತರ ಇನ್ನೇನು ಪೂಜೆ ಎಲ್ಲ ಮುಗಿದ ನಂತರ ನಾನಿಲ್ಲಿ ಟಿಫನ್ ಮಾಡೋ ಅಷ್ಟೊತ್ತಿಗೆ ಒನ್ ತರ್ಟಿನೇ ಆಗೋಯ್ತು. ಇನ್ನೇನು ಪೂಜೆನೂ ಸ್ವಲ್ಪ ಲೇಟ್ ಆಗಿಬಿಡ್ತು ಇವತ್ತು. ಆ್ಯಕ್ಚುಲಿ ಎಸ್ಟರ್ಡೇನೇ ಅಷ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟು ಕ್ಲೀನ್ ಮಾಡಿ, ಬಟ್ ಇವತ್ತು ಬೇಗ ಆಗುತ್ತೆ ಅಂದ್ಕೊಂಡೆ, ಬಟ್ ಲೇಟೇ ಹಾಗೆ ಹೋಯ್ತು. ಇಲ್ಲಿ ಬಂದು ನಾನು ತೋರಿಸ್ತಾ ಇದ್ರು ನಮ್ಮ ಮನೆಯಲ್ಲಿ ಬಿಟ್ಟಿರುವ ಸೀಬೆ ಕಾಯಿ ಎಷ್ಟೊಂದಿದೆ ಅಲ್ವಾ. ಈ ಸೀಸನಲ್ಲಿ ಮಾತ್ರ ತುಂಬ ಜಾಸ್ತಿನೇ ಬಿಡುತ್ತೆ. ನಮ್ಮ ಮನೆ ಹತ್ರ ನಮ್ಮ ಮನೆಯವರು ನನ್ನ ಮಗನ ಕರ್ಕೊಂಡು ಬಂದು ಅವನಿಗೆ ಮಧ್ಯಾಹ್ನಕ್ಕೆ ಊಟನ ತಿನ್ನಿಸ್ತಾ ಇದ್ರು. ನಾನು ಊಟಕ್ಕೆ ಏನು ರೆಡಿ ಮಾಡಲಿಲ್ಲ, ಅದೇ ಇತ್ತು ಸ್ವಲ್ಪ ಜಾಸ್ತಿನೇ, ಅದನ್ನೇ ಬಿಟ್ಬಿಟ್ಟೆ ಬಿಡಿ ತಿನ್ನೋಣ ಅದನ್ನೇ ಅಂತ ಅಂದ್ಕೊಂಡು. ನಾನು ಬೇರೆ ಮಾರ್ನಿಂಗ್ ತಿಂದಿರಲಿಲ್ಲ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಇತ್ತು. ಆ ನಂತರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಸಂಜೆ ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ನಾವು ಹೊರಟಿದ್ದು ಒಂದು ಫೈವ್ ತರ್ಟಿನೇ ಆಗೋಯ್ತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ ನೋಡಿ ಔಟ್ ಸೈಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನನ್ ಒಂಥರ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಗಣೇಶನ ಸನ್ನಿಧಿಗೆ ಬಂದಿದ್ದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ದೇವ್ರನ್ನ ದರ್ಶನ ಮಾಡಿಬಿಟ್ಟು ನಾವು ಮನೆಗೆ ಹೊರಟಿದ್ದೆ. ಒನ್ ಸೆವೆನ್ ತರ್ಟಿ ಏನೋ ಆಗೋಯ್ತು. ಪ್ರಸಾದ ಕೊಡ್ತಿದ್ರು, ಪ್ರಸಾದನ ತಿನ್ಕೊಂಡು ನಾವು ಮನೆಗೆ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಗಣೇಶ ಮಾತ್ರ. ಆ್ಯಕ್ಚುಲಿ ಈ ಟೈಮಲ್ಲಿ ಗಣೇಶನ ಎಲ್ಲೆಲ್ಲೂ ನೋಡೋದಕ್ಕೆ ಒಂಥರ ಚಂದ, ಒಂಥರ ಖುಷಿ ಆಗುತ್ತೆ. ನನಗೆ ಮಾತ್ರ ತುಂಬ ಖುಷಿ ಆಯಿತು. ಇನ್ನೇನು ಆ್ಯಕ್ಚುಲಿ ಮಳೆ ಅಂತೂ ಬರ್ತಾ ಬರ್ ಬರ್ತಾ ಇತ್ತು, ಬಟ್ ಹೆಂಗೋ ನಿಂತೋಯ್ತು.
ಮತ್ತು ಇನ್ನೇನು ಸನ್ನಿಧಿ ಹತ್ರ ಸ್ವಲ್ಪ ಪ್ರಸಾದ ಕೊಟ್ಟರು. ಪ್ರಸಾದ ತಿನ್ಕೊಂಡು ನೋಡಿ ಇವಾಗ ಲೈಟಿಂಗ್ಸ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಗಣೇಶನ ಸನ್ನಿಧಿ ಮಾತ್ರ. ಅಲ್ಲಿಂದ ಬಂದುಬಿಟ್ಟು ಇನ್ನೇನು ಪ್ರಸಾದ ತಿನ್ಕೊಂಡು ಅಲ್ಲೇ ಆಂಜನೇಯನ ಟೆಂಪಲ್ ಇದೆ, ಅಲ್ಲಿ ದರ್ಶನ ಮಾಡಿಕೊಂಡು ನಂತರ ನಾವು ಮನೆಗೆ ಹೊರಟ್ವಿ. ಲೇಟೇ ಆಗೋಯಿತು. ನನ್ನ ಮಗ ಪ್ರಸಾದ ತಿಂದ, ಬಟ್ ಪ್ರಸಾದನೂ ಮಾತ್ರ ತುಂಬ ಚೆನ್ನಾಗಿತ್ತು. ಚಿತ್ರಾನ್ನ ಮತ್ತು ಪಕೋಡ ಏನೋ ಕೊಟ್ಟಿದ್ದರು, ಚೆನ್ನಾಗೇ ಇತ್ತು. ಇನ್ನೇನು ದೇವ್ ದೇವ್ರನ್ನ ದರ್ಶನ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಮನೆಗೆ ಹೊರಡೋ ಅಷ್ಟೊತ್ತಿಗೆ ಒಂದು ಸೆವೆನ್ ತರ್ಟಿ ಹಾಗೆ ಹೋಗಿತ್ತು. ನೋಡಿ ಇವತ್ತು ಗಣೇಶ ಚತುರ್ಥಿ ನಾವು ಯಾವ ರೀತಿ ಆಚರಿಸಿದ್ವಿ ಅಂತ. ಒಂಥರ ಗಣೇಶನ ವಿಘ್ನ ವಿನಾಯಕ ಒಂಥರ ಈ ಟೈಮಲ್ಲಿ ನಾವು ಎಷ್ಟು ನೋಡಿದ್ರೂ ಒಂಥರ ಕಣ್ಣು ಮತ್ತೆ ಗಣೇಶನ ಬಿಟ್ಟಾದಮೇಲೆ ಒಂಥರ ಬೇಜಾರು ಅನ್ನಿಸ್ತಾ ಇರುತ್ತೆ. ಎಲ್ಲೆಲ್ಲೂ ಗಣೇಶನ್ನೇ ನೋಡ್ತಾ ಇರ್ತೀವಿ. ಇನ್ನೇನು ದೇವ್ರನ್ನ ದರ್ಶನ ಮಾಡಿಕೊಂಡು ನಂತರ ನಾವು ಮನೆಗೆ ಹೊರಟ್ವಿ. ನನ್ನ ಮಗ ನೋಡಿ ಯಾವ ರೀತಿ ಕೇ ಕ್ಲೇಯಲ್ಲಿ ಗಣೇಶನ ರೆಡಿ ಮಾಡಿದ್ದಾನೆ ಅಂತ. ಪಾಪ ಒಂದು ಹಾಫ್ ಆನ್ hour ಕೂತ್ಕೊಂಡು ರೆಡಿ ಮಾಡ್ತಾನೆ ಇದ್ದ ಗಣೇಶನ.
Happy Ganesha Chaturthi.
ಮೇಲ್ಗಡೆ ಸರ್ಪನ ರೆಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂದ್ರೆ ನನಗಂತೂ ಇಷ್ಟ ಆಯಿತು.
Happy Ganesha Chaturthi.
ಆನಂತರ ನಮ್ಮನೆ ಪಕ್ಕದಲ್ಲಿ ಗಣೇಶನ ಬಿಡ್ತಾಯಿದ್ರು. ಅಂದರೆ ನನ್ನ ಮಗ ಡ್ಯಾನ್ಸ್ ಆಡ್ತಾ ಇದ್ದಾನೆ ನೋಡಿ, ಅವನಿಗೇನೋ ಒಂಥರ ಕುಣಿಯೋದೇ ಒಂಥರ ಖುಷಿ. ಇನ್ನೇನು ಗಣೇಶನ ಬಿಟ್ಟರು, ಅದನ್ನು ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ನಮ್ಮ ಮನೇಲಿರೋ ಪುಟ್ಟ ಗಣೇಶನ ನಾವು ಬಿಟ್ವಿ. ಆ್ಯಕ್ಚುಲಿ ಇಲ್ಲೇ ಗಣೇಶನ ಇವ್ರ ಹತ್ರನೇ ಅದನ್ನು ಕೊಡೋಣ ಅಂದ್ಕೊಂಡ್ವಿ, ಬಟ್ ಬೇಡ, ನಾನು ನಾವೇ ನಮ್ಮ ಮನೆಯಲ್ಲೇ ಬಿಡೋಣ ಅಂತ ನಾವೇ ಸಿಂಪಲಾಗಿ ಬಿಟ್ವಿ. ನೋಡಿ ಯಾವ ರೀತಿ ಡ್ಯಾನ್ಸ್ ಆಡ್ತಾ ಇದ್ದಾನೆ ಅಂತ. ಅವರು ಸ್ವಲ್ಪ ಪ್ರಸಾದ ಕೊಟ್ಟಿದ್ರು, ಪುಳಿಯೋಗರೆನೋ ತಿಂದ್ಕೊಂಡು ನಾವು ನಮ್ಮ ಮನೆಯವರು. ಆ್ಯಕ್ಚುಲಿ ನೈಟು ನಾನೇನು ಅಡುಗೆನೇ ಮಾಡಲಿಲ್ಲ, ಏನಕ್ಕೋ ಅದು ಇದು ತಿಂದಿದ್ದೆ, ಅದೇ ಹೊಟ್ಟೆ ತುಂಬಿ ಹೋಗೋ ಆಯಿತು. ಇನ್ನೇನು ಇದನ್ನೆಲ್ಲ ತಿಂದ್ಕೊಂಡು ಲಾಸ್ಟಿಗೆ ನಾವು ನಮ್ಮ ಪುಟ್ಟ ಗಣೇಶನ ನಾವು ಬಿಟ್ವಿ. ಒಂಥರ ಖುಷಿ ಆಯಿತು ಇವತ್ತು ಬಂದುಬಿಟ್ಟು. ನನ್ನ ವಿಡಿಯೋ ಈ ರೀತಿ ಇತ್ತು. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಗಣೇಶನ ನಾವು ಯಾವ ರೀತಿ ಬಿಡ್ತೀವಿ ಅಂತ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡೋ ಅನ್ನೋದಂತೂ ಮರಿಬೇಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you for watching. ಹೀಗೆ ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ. ನನ್ನ ವಿಡಿಯೋ ಮುಂದಿನ ನನ್ನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Thank you, thank you for watching.